ಮನೆಯ ಸುತ್ತಮುತ್ತ ಇರುವಂತಹ ಸಾಮಗ್ರಿಗಳನ್ನೇ ಉಪಯೋಗಿಸಿಕೊಂಡು ಅಥವಾ ಎಲೆಗಳನ್ನೇ ಉಪಯೋಗಿಸಿಕೊಂಡು ತಲೆಗೆ ಹಾಕುವಂತಹ ಒಂದು ಪರಿಮಳಯುಕ್ತವಾದ ಆರೋಗ್ಯಯುಕ್ತವಾದ ಒಂದು ಎಣ್ಣೆಯನ್ನು ಇವತ್ತು ಹೇಗೆ ತಯಾರಿಸುವುದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಎಣ್ಣೆ ಮಾಡಿಕೊಂಡು ಈ ಥರ ನೋಡಿ ಬಾಟ್ಲಿಗಳಲ್ಲಿ ತುಂಬಿಸಿಟ್ಟರೆ ಒಂದು ಆರು ತಿಂಗಳಿಗೆ ಕೂಡ ಇದನ್ನು ಉಪಯೋಗಿಸಿಕೊಳ್ಬೋದು, ಯಾವುದೇ ವಾಸನೆ ಬರುವುದಿಲ್ಲ. ಇದನ್ನು ಮಾಡಲಿಕ್ಕೆ ಒಂದು ಟೀ ಸ್ಪೂನಷ್ಟು ಕಲಾಂಜಿ ಅಥವಾ ಕರಿಜೀರಿಗೆ, ಒಂದು ಒಂದು ಟೀ ಸ್ಪೂನಷ್ಟು ಮೆಂತೆ, ಒಂದು ಸ್ವಲ್ಪ ದಾಸವಾಳದ ಸೊಪ್ಪು, ಒಂದು ಸ್ವಲ್ಪ ಶಂಖಪುಷ್ಪದ ಹೂವಿನ ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಗರ್ಗ, ಅದರ ಜೊತೆಗೆ ಒಂದು ಐದಾರು ದಂಡಿನಷ್ಟು ಕರಿಬೇವಿನ ಎಲೆ. ಕರಿಬೇವಿನ ಎಲೆ ನಮಗೆ ಮಾಮೂಲಾಗಿ ಎಲ್ಲ ಕಡೆ ಕೂಡ ಸಿಗ್ತದೆ. ಅದರ ಜೊತೆಗೆ ಒಂದು ಹತ್ತು ನೆಲನೆಲ್ಲಿಯ ಗಿಡ ಸಿಕ್ಕಿತ್ತು ನನಗೆ, ಅದನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಗರಿಕೆ ಹುಲ್ಲು, ನಮ್ಮ ಹತ್ರ ಇದು ಎಲ್ಲ ಹಾಕಬೇಕು ಅಂತಿಲ್ಲ, ನಿಮ್ಮ ಹತ್ರ ಏನೇ ಅವೈಲೇಬಲ್ ಇದೆ ಅದನ್ನು ಹಾಕಿಕೊಳ್ಬೋದು. ಅದರ ಜೊತೆಗೆ ಅದರ ಜೊತೆಗೆ ಇನ್ನೊಂದು ಅಷ್ಟು ಸಾಮಗ್ರಿಗಳನ್ನು ನಾನು ಮತ್ತೆ ಎಣ್ಣೆ ಹಾಕುವಾಗ ಸೇರಿಸ್ಕೊಳ್ತೇನೆ. ಅದನ್ನು ನೋಡಲಿಕ್ಕೆ ಪೂರ್ತಿ ವಿಡಿಯೋವನ್ನು ನೋಡಿ ನೀವು. ನೋಡಿ, ಇದಕ್ಕೆ ಒಂದು ಲೀಟ್ರ್ನಷ್ಟು ಎಳ್ಳೆಣ್ಣೆಯನ್ನು ಇವತ್ತು ನಾನು ಉಪಯೋಗಿಸ್ತಾ ಇದ್ದೇನೆ. ಕೆಲವೊಮ್ಮೆ ನಾನು ಕಳೆದ ಸತಿ ಒಂದು ಹಾಕಿದ್ದೆ, ಅದು ತೆಂಗಿನೆಣ್ಣೆಯನ್ನು ಹಾಕಿರೋದು. ಈ ಸತಿ ಎಳ್ಳೆಣ್ಣೆ ಉಪಯೋಗಿಸ್ತಾ ಇದ್ದೇನೆ. ಎಳ್ಳೆಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಅದಕ್ಕೆ ಕರಿಜೀರಿಗೆ, ಕರಿಜೀರಿಗೆ ಅಂಥೇಳಿಯೇ ಸಿಗ್ತದೆ, ಅದನ್ನೇ ಹಾಕಿಕೊಳ್ಬೇಕು. ಆಮೇಲೆ ಮೆಂತೆ, ಮೆಂತೆ ಹಾಕಿ ಅದು ಬಿಸಿ ಆಗ್ತಾ ಇದ್ದ ಹಾಗೆ ಅದಕ್ಕೆ ನಮ್ಮ ಉಳಿದ ಎಲ್ಲ ಸೊಪ್ಪುಗಳನ್ನು ಕೂಡ ಪೇಸ್ಟ್ ಮಾಡಿಕೊಳ್ಳಿಲ್ಲ, ಹಾಗೇನೆ ಇಡೀ ಸೊಪ್ಪುಗಳನ್ನು ಎಣ್ಣೆಯಲ್ಲಿ ಹಾಕ್ತಾ ಇದ್ದೇನೆ. ಎಲ್ಲ ಎಲೆಗಳನ್ನು ಕೂಡ ತೊಳೆದು ಕ್ಲೀನ್ ಮಾಡಿ ಒಣಗಿಸಿ ಇಟ್ಕೊಳ್ಳಿ. ನೀರಿನ ಅಂಶ ಯಾವುದೇ ಎಲೆಯಲ್ಲಿ ಇರಬಾರ್ದು. ಎಲೆಯಲ್ಲಿ ನೀರಿನ ಅಂಶ ಇದ್ದರೆ ನೀವು ಎಣ್ಣೆಗೆ ಹಾಕುವಾಗ ಸಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರಿಂದ ತೊಳೆದು ಒಣಗಿಸಿ ನೀರಿನ ಪಸೆ ಎಲ್ಲ ಹೋದ ನಂತರ ನೀವು ಎಣ್ಣೆಗೆ ಹಾಕಿ ಕಾಯಿಸ್ಕೊಳ್ಬೇಕು. ಇದನ್ನು ಗರಿಕೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಗೆಯೇ ನೆಲನೆಲ್ಲಿ ಬೇರು ಸಹಿತ ಹಾಕಿಕೊಳ್ತಾ ಇದ್ದೇನೆ. ಅದನ್ನು ಕೂಡ ಹಾಗೆ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಅದರ ನಂತರ ಅದಕ್ಕೆ ಗರ್ಗವನ್ನು ಹಾಕಿಕೊಳ್ತಾ ಇದ್ದೇನೆ. ಗರ್ಗ ನಿಮಗೆ ಒಂದು ಹಿಡಿಯಷ್ಟು ಸಿಕ್ಕಿದ್ರೂ ಒಳ್ಳೆಯದು, ಇಲ್ಲದಿದ್ದರೆ ಎಷ್ಟು ಸಿಗ್ತದೆ ಅಷ್ಟು ಹಾಕಿಕೊಳ್ಬೋದು. ಈ ಮಳೆಗಾಲ ಎಲ್ಲ ಶುರುವಾದರೆ ನಮಗೆ ತೋಟದ ಸೈಡಲ್ಲೆಲ್ಲ ನಮಗೆ ಗರ್ಗ ಸಿಗ್ತದೆ ಹಳ್ಳಿಗಳಲ್ಲಿ. ಗರ್ಗ ಸಿಗಲಿಲ್ಲ ಅಂತ ಹೇಳುವವರು ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಅದು, ಅದನ್ನು ಪೌಡರ್ ಸಿಗಲಿಕ್ಕೂ ಸಾಕದು, ಅದನ್ನು ಹಾಕಿಕೊಳ್ಬೋದು. ನಿಮಗೆ ಇಲ್ಲಿ ಸಿಗುವ ಯಾವುದೇ ಐಟಮ್ಗಳು ನಿಮಗೆ ಫ್ರೆಶ್ ಸಿಗಲಿಲ್ಲ ಅಂತಾದರೆ ಚಿಂತೆ ಮಾಡೋದೇನಿಲ್ಲ, ಆಯುರ್ವೇದಿಕ್ ಶಾಪ್ಗಳಲ್ಲಿ ಇದರ ಹುಡಿಯೆಲ್ಲ ಸಿಗ್ತದೆ, ಅದನ್ನು ಯೂಸ್ ಮಾಡಿಕೊಂಡು ಕೂಡ ಮಾಡಿಕೊಳ್ಬೋದು. ನಂತರ ಒಂದು ನಾಲ್ಕರಿಂದ ಐದು ದಂಡಿನಷ್ಟು ಕರಿಬೇವು, ಕರಿಬೇವು ಕೂಡ ಹಾಗೆ ಗರ್ಗನ ಹಾಗೆ ಒಂದು ಹಿಡಿಯಷ್ಟು ಹಾಕಿಕೊಳ್ಬೋದು. ನಾನಿಲ್ಲಿ ಐದು ದಂಡ ಹಾಕಿದ್ದೇನೆ ಇವತ್ತು.
ಒಂದು ಲೀಟ್ರಿಗೆ ಅಷ್ಟು ಸಾಕಾಗ್ತದೆ. ಹಾಗಾಗಿ ಐದಾರು ದಂಡೆಯಷ್ಟು ಹಾಕಿಕೊಂಡು ಅದನ್ನು ಕಾಯಿಸ್ಕೊಳ್ತಾ ಇದ್ದೇನೆ. ಫ್ರೆಶ್ ಆಗಿ ಸಿಕ್ಕಿದಷ್ಟು ಒಳ್ಳೆಯದು ಕರಿಬೇವು. ಯಾಕೆಂದರೆ ಕರಿಬೇವಿನಿಂದ ತಲೆ ಕೂದಲು ಬಿಳಿಯಾದವರಿಗೆ ಅದು ಕಪ್ಪಾಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆಯೇ ಕಣ್ಣಿಗೆ ಮತ್ತು ಆರೋಗ್ಯಕ್ಕೆ ಕೂಡ ಕರಿಬೇವು ಒಳ್ಳೆಯದು, ತಿಂದರೂ ಕೂಡ ಒಳ್ಳೆಯದು, ಹಾಗೆ ತಲೆಗೆ ಹಾಕಿದರೂ ಕೂಡ ಕರಿಬೇವು ತುಂಬ ಒಳ್ಳೆಯದು. ಇದರ ಜೊತೆಗೆ ಇನ್ನುಳಿದ ಕೆಲವು ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳು. ಒಂದು ಸಣ್ಣ ಈರುಳ್ಳಿಯನ್ನು ಉದ್ದ ಉದ್ದ ಉದ್ದಕ್ಕೆ ಅಥವಾ ಹೇಗೆ ಬೇಕಾದರೂ ಹಾಕ್ಬೋದು, ಸಣ್ಣಕ್ಕೆ ಕಟ್ ಮಾಡಿ ಬೇಕಾದರೂ ಹಾಕ್ಬೋದು, ಇಲ್ಲ ಈ ಥರ ಉದ್ದ ಕೂಡ ಹಾಕಿಕೊಳ್ಬೋದು. ಈರುಳ್ಳಿ ಹಾಕೋದು ಕೂಡ ತಲೆಯಲ್ಲಿ ಡ್ಯಾಂಡ್ರಫ್ ಎಲ್ಲ ಬರೋದಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಹಸಿ ಈರುಳ್ಳಿ ರಸವನ್ನು ಕೂಡ ಹಾಕಿ ನೀವು ಡ್ಯಾಂಡ್ರಫ್ ಬರದ ಹಾಗೆ ವಾರಕ್ಕೊಮ್ಮೆ ಹಾಕಿ ಸ್ನಾನ ಮಾಡ್ಬೋದು. ನಾನು ಇದನ್ನು ಇಲ್ಲಿ ಎಣ್ಣೆಗೆ ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆಯನ್ನು ವಾರಕ್ಕೆ ಎರಡು ಸತಿ ಹಾಕಿದರೆ ನಮಗೆ ಡ್ಯಾಂಡ್ರಫ್ ಆಗಲಿ ಅಥವಾ ತಲೆ ತುರಿಸೋದಾಗಲಿ ಏನೂ ಇರುವುದಿಲ್ಲ. ಇವಿಷ್ಟನ್ನು ಈಗ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇದರ ಜೊತೆಗೆ ಇನ್ನು ನೆಲ್ಲಿಕಾಯಿ ಎಲ್ಲ ಹಾಕಲಿಕ್ಕಿದೆ. ಅದೊಂದು ಹುಡಿ ಆದರೆ ನೀವು ಕೊನೆಗೆ ಹಾಕಿದರೆ ಸಾಕು. ಯಾವುದೇ ನೀವು ಹುಡಿ ಇದರಲ್ಲಿ ನಾನು ಹಾಕಿದ ಯಾವುದೇ ಐಟಮ್ಗಳ ಹುಡಿ ನೀವು ಉಪಯೋಗಿಸೋದಾದರೆ ಅದನ್ನು ಎಲ್ಲಕ್ಕಿಂತ ಕೊನೆಗೆ ಹಾಕಿ, ಎಣ್ಣೆ ಎಲ್ಲ ಕುದಿದು ಆಫ್ ಮಾಡಲಿಕ್ಕೆ ಇನ್ನೇನು ಒಂದೆರಡು ನಿಮಿಷ ಇದೆ ಅಂತ ಹೇಳುವಾಗ ಹಾಕಿ. ಹಸಿ ಆದರೆ ನೀವು ಹೀಗೆ ಎಲ್ಲ ಒಟ್ಟಿಗೆ ಹಾಕಿಕೊಳ್ಬೋದು. ಇದನ್ನೀಗ ಸೀದು ಹೋಗುವಷ್ಟು ನೀವು ಹುರಿಬಾರ್ದು. ಕೈಯಲ್ಲಿ ನೋಡಿ, ಇದು ನನ್ನ ಹತ್ರ ಒಣಗಿದ ನೆಲ್ಲಿಕಾಯಿ ಇತ್ತು, ಅದೊಂದು ನಾಲ್ಕೈದು ಕಟ್ ಮಾಡಿ ಇಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಒಂದು ಹಸಿ ನೆಲ್ಲಿಕಾಯಿ ಕೂಡ ಇತ್ತು, ಅದನ್ನು ಕೂಡ ಹಾಕಿಕೊಳ್ತೇನೆ ಇದಕ್ಕೆ. ಇದೆಲ್ಲವೂ ಕೂಡ ಈ ನಾವು ಬೇವಿನ ಎಲೆಯನ್ನು ಮುಟ್ಟುವಾಗ, ಅಂದರೆ ಕರಿಬೇವನ್ನು ಮುಟ್ಟುವಾಗ, ಕೈಯಲ್ಲಿ ತೆಗೆಯುವಾಗ ಅದು ಹುಡಿ ಹುಡಿ ಆಗಬೇಕು. ಅಷ್ಟು ಅದು ಫ್ರೈ ಮಾಡಿದರೆ ಸಾಕು ಅದನ್ನು. ಅಂದರೆ ಕಪ್ಪಾಗುವವರೆಗೆ, ಸೀದು ಹೋಗುವವರೆಗೆ ಮಾಡಬೇಡಿ, ಎಣ್ಣೆ ವಾಸನೆ ಬರ್ತದೆ ಅದು. ಹಾಗಾಗಿ ಒಂದು ಸ್ವಲ್ಪ ಮೊದಲೇ ಆಫ್ ಮಾಡಿ. ಹಾಗಂತೇಳಿ ನೋಡಿ, ಇಷ್ಟಾಗುವಾಗ ಈಗ ಆಫ್ ಮಾಡಿದರೆ ಹಸಿ ಉಳೀತದೆ, ಅದು ಕೂಡ ಎಣ್ಣೆ ವಾಸನೆ ಬರ್ತದೆ. ಅದು ಕರೆಕ್ಟಾದ ಅಳತೆಯಲ್ಲಿ, ಕರೆಕ್ಟಾದ ಮೆಷರ್ಮೆಂಟಲ್ಲಿ ಅದನ್ನು ಅಳತೆ ಮಾಡಿ ನೋಡಿ ಅದನ್ನು ಆಫ್ ಮಾಡಿಕೊಳ್ಬೇಕು. ಹಾಗಾಗಿ ನೀವು ಪೂರ್ತಿ ವಿಡಿಯೋವನ್ನು ನೋಡಲೇಬೇಕಾಗ್ತದೆ. ಇದನ್ನು ಸ್ಕಿಪ್ ಮಾಡಿದರೆ ನಿಮಗೆ ಯಾವ್ದು ಎಷ್ಟೆಷ್ಟು ಹಾಕಬೇಕಂತ ಹೇಳೋದು ಗೊತ್ತಾಗೋದಿಲ್ಲ. ನೋಡಿ, ಈ ಥರ ಈಗ ಒಂದು ಐದು ನಿಮಿಷ ಆಯಿತು ಇದು ಕುದಿಯೋದು. ಒಮ್ಮೆ ಎಣ್ಣೆ ಬಿಸಿಯಾದ ನಂತರ ಅದನ್ನು ಸಣ್ಣ ಉರಿಯಲ್ಲಿ ಕುದಿಸಿ. ಆವಾಗ ನಿಮಗೆ ಎಲೆಗಳಲ್ಲಿ ಏನೆಲ್ಲ ಪೌಷ್ಟಿಕಾಂಶತೆ ಇದೆ ಅದೆಲ್ಲವೂ ಎಣ್ಣೆಗೆ ಬಿಟ್ಕೊಂಡು ಎಣ್ಣೆಯ ಕಲರ್ ಹಸಿರಾಗ್ತದೆ. ಇದು ನೋಡಿ, ಈಗ ಆಲ್ಮೋಸ್ಟು ಇದು ಆಗ್ತಾ ಬಂತು. ಇದಕ್ಕೆ ಬೇಕು ಅಂತಾದರೆ ಒಂದು ನಾಲ್ಕು ಬೆಳ್ಳುಳ್ಳಿ ಕೂಡ ಹಾಕಿಕೊಳ್ಬೋದು. ನಿಮಗೆ ಎಣ್ಣೆ ಯಾವಾಗ ಆಫ್ ಮಾಡಬೇಕು ಅಂತ ಅಂದಾಜಾಗೋದಿಲ್ಲ ಅಂತಾದರೆ ಈಗ ನೋಡಿ, ಈರುಳ್ಳಿ ತೆಗೆದು ನೋಡಿ. ಈರುಳ್ಳಿಯನ್ನು ನಾವು ಬಿರಿಯಾನಿಗೆ ಹಾಕಲಿಕ್ಕೆ ಹೇಗೆ ಫ್ರೈ ಮಾಡ್ತೇವೆ, ಅದೊಂಥರ ಮೆರೂನ್ ಕಲರ್ ಬರಬೇಕು. ಆ ಕಲರಿಗೆ ಈರುಳ್ಳಿ ಬಂದಾಗ ಗ್ಯಾಸ್ ಆಫ್ ಮಾಡಿಕೊಳ್ಬೋದು. ಆಮೇಲೆ ಅದು ತನ್ನಷ್ಟಕ್ಕೆ ಕುದೀತಾ ಇರ್ತದೆ, ಒಂದು ಹತ್ತು ನಿಮಿಷಗಳ ಕಾಲ ಅದು ಅದರಷ್ಟಕ್ಕೆ ಒಳಗಡೆ ಕುದೀತಾ ಇರ್ತದೆ. ನೋಡಿ, ಈ ಥರ ಆಫ್ ಮಾಡಿದ ನಂತರ ಕೂಡ ಅದು ಕುದೀತಾ ಇರ್ತದೆ. ಈಗ ನಾನಿದು ಆಫ್ ಮಾಡಲಿಲ್ಲ, ಅದು ಇನ್ನೂ ಕುದೀತಾ ಇದೆ ಅದು.
ಈರುಳ್ಳಿಯ ಕಲರ್ ಚೇಂಜ್ ಆಗಲಿಲ್ಲ. ಈರುಳ್ಳಿ ಕಲರ್ ಕರೆಕ್ಟಾಗಿ ಚೇಂಜ್ ಆಗುವಾಗ ನೀವು ಕರಿಬೇವು ತೆಗೆದು ನೋಡಿ, ಅದು ಗರಿ ಗರಿಯಾಗಿರ್ತದೆ. ಇದು ನೋಡಿ, ಈಗ ಇದು ರೆಡಿ ಆಯಿತು. ಈ ಹಂತದಲ್ಲಿ ಅದನ್ನು ಆಫ್ ಮಾಡಿ ಇಡ್ತಾ ಇದ್ದೇನೆ. ಆಫ್ ಮಾಡಿ ಅದನ್ನು ಮುಟ್ಟಬೇಕಾದ ಅವಶ್ಯಕತೆ ಇಲ್ಲ, ಹಾಗೆ ಅದನ್ನು ತಣ್ಣಗಾಗಲಿಕ್ಕೆ ಬಿಡಿ. ನೋಡಿ, ಇದೀಗ ಪೂರ್ತಿಯಾಗಿ ತಣ್ಣಗಾದ ಎಣ್ಣೆ ನೋಡಿ ಎಷ್ಟು ಮಂದ ಕೂಡ ಬಂತು. ಹಾಗೆಯೇ ಎಲ್ಲವೂ ಕೂಡ ಈರುಳ್ಳಿಯ ಕಲರ್ ನೋಡಿ, ಇದರಲ್ಲಿ brown colour, complete brown colour ಬಂದಿದೆ. ಹಾಗೆಯೇ ಎಲೆಗಳೆಲ್ಲ ಲೈಟ್ ಗ್ರೀನಿಂದ ಡಾರ್ಕ್ ಗ್ರೀನಿಗೆ ಕನ್ವರ್ಟ್ ಆಗಿದೆ ಅಷ್ಟೇ. ಅಷ್ಟಕ್ಕೆ ನಿಮಗೆ ಅದು ಕರೆಕ್ಟಾದ ಎಣ್ಣೆ ಸಿಗ್ತದೆ. ನೋಡಿ ಎಣ್ಣೆಯ ಕಲರ್ ಈ ಥರ ಬಾಟ್ಲುಗಳಲ್ಲಿ ಹಾಕಿ ತೆಗೆದಿಟ್ಕೊಂಡ್ರೆ ಆರು ತಿಂಗಳವರೆಗೆ ನೀವು ಅದನ್ನು ಉಪಯೋಗಿಸಿಕೊಳ್ಬೋದು. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ, ಇನ್ನೊಂದು ಹೊಸ ಅಡುಗೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.